ದೇವಿಯ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕೂ, ಅಣ್ಣ ಬಸವಣ್ಣನ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂಥ ಅಣ್ಣನ ಬಳಗಕ್ಕೂ, ಅಕ್ಕ ಮಾದೇವಿಯ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂಥ ಅಕ್ಕನ ಬಳಗಕ್ಕೂ, ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೂ ಕೂಡ ಸಿರಕನಹಳ್ಳಿ ಗ್ರಾಮದ ಬೀರೇಶ್ವರ ಕಲಾ ಸಂಘದ ವತಿಯಿಂದ, ಈ ತಂಗಿ ವತಿಯಿಂದ ನಮ್ಮೆಲ್ಲರಿಗೂ ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಹೇಳುತ್ತ ಇಲ್ಲ ಮುಂದೆ ಹೊಕ್ಕ ನಾವು ಮುಂದೆ ಮಾಡಿ ಕಮಿಟಿ ಕೈಲಿ ನಮ್ಮನ್ನು ಬಡಿಸಿಡಾಕ್ ನಿಂತಿದ್ನಿ.
ತಾಯಿ ಬಳಗಕ್ಕೂ, ಅಣ್ಣ ಬಳಗಕ್ಕೂ, ಅಕ್ಕನ ಬಳಗಕ್ಕೂ ಕೂಡ ಈ ತಮ್ಮನ ವತಿಯಿಂದ ಹೌದು ಹೌದು ಹೇಳುತ್ತ ಹೌದು.
ಎಲ್ಲಿ ತಮ್ಮ ಆ ರಾಯಬಾಗ ತಾಲೂಕಿನ ಕಟಕಬಾವಿ ಗ್ರಾಮದೊಳಗ ಏನು ಮಾಡ್ಯಾರಪ್ಪ ಅಂದ್ರ ಹಾಡ್ಕೆ ತರಿಸಿದ್ದ ಎಲ್ಲರಿಗೂ ಗೊತ್ತದ, ಹೌದಿಲ್ಲ?
ಹಾ ಹಾ ಏನಾಗ್ಯದ್ರಿಪ್ಪ? ಹಾಡಿಕೆ ತರಿಸ್ಯಾರು ಗೊತ್ತದ. ಹೌದು.
ಆ ಹಾಡ್ಕೆ ತರಿಸಿ ಯಾವ್ಯಾವ ಮೇಳ ಎಲ್ಲಿದಿಂದ ಬಂದವಂತಕ್ಕತ್ತದು ಈಗಾಗಲೇ ಎಲ್ಲಾ ದೈವಕ್ಕ ಸಭಿಕರಿಗೆ ಕೂಡಿರ್ತಕ್ಕಂಥ ಮಾತ, ಹೌದಿಲ್ಲ?
ಹಾ ಗೊತ್ತಾಗ್ಯದ್ರಿಪ್ಪ ಈಗ. ಹೌದು ಹೌದು ಹೌದು.
ಮೊದಲೇ ಟೈಮ್ ಬಹಳ ಆಗ್ಯದ, ಬಹಳ ಹೇಳಿ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಾಳ ಆಗ್ಯದ. ಇಲ್ಲ.
ಸರಜವಾಡಿ ಅಣ್ಣನ ಬಳಗದವ್ರು ಹೇಳಿದ್ರು ಮಾತ, ಮುಂದ ತಂಗಿ ಹೆಂಗ ಮಾತಾಡ್ತಾಳ ಹಂಗ ಮಾತಾಡೋಣತಕ್ಕಂಥ ಮಾತು ಹೇಳಿದ್ರು.
ಏನ್ ಹೇಳಿದ್ರಿವ? ಹೇಳಿದ್ರಲ್ವಾ?
ಅಣ್ಣನ ಬಳಗದವ್ರು ಬಂದು ಕೂರ್ಗಿ ಕೊಳ್ಳ ಕಟ್ಟ್ಯಾರ, ಹೌದಿಲ್ಲ?
ಕೊಟ್ಟಾರ. ಹೌದು.
ಕೂರ್ಗಿ ಕೊಳ್ಳ ಕಟ್ಟ್ಯಾರ ಅಂದ್ರೆ ಯಾರು ಬಿತ್ತಬೇಕ್ರಿ?
ಯಾರು ಬಿತ್ತಬೇಕಪ್ಪ?
ಅಣ್ಣನೇ ಬಿತ್ತಬೇಕು, ಹೌದಿಲ್ರಿ?
ಅಣ್ಣನ ಬಿತ್ತಬೇಕು,
ಕುರ್ಗಿ ಯಾರು ಕೊಳ್ಳ ಕಟ್ಟ್ಯಾರ ಅವರೇ ಬಿತ್ತಬೇಕು.
ಅವರೇ ಬಿತ್ತಬೇಕು.
ಅದಕ್ಕ ಮುಂದಿನ ಸಂದಿಗೆ ಅಣ್ಣ ಹೆಂಗ್ಯಾಂಗ ಮಾತುಗಳನ್ನ ಮಾತಾಡ್ತಾನ, ಭಗವಂತ ನನಗ ಬುದ್ಧಿ ಕೊಟ್ಟಟ್ಟು, ನನ್ನ ಗುರು ನನಗ ಕಲಿಸಿದಟ್ಟು ಹೊತ್ತು ಮುಣಗತನ ವಿಷಯಗಳನ್ನ ಪ್ರತಿಪಾದನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮ ದೈವಕ್ಕೊಂದು ವಿನಂತಿ ಕೇಳದದ.
ಹಾ ಹಾ ಮುಂದಿನ ಸಂದಿಗೆ ಹಾ ಹಾ ಕೊಟ್ಟಟ್ಟು ಹಾ ಹಾ ಹೇಳಿ. ಏನ್ ಕೇಳೋದ್ರಿವ?
ಏನು ಕೇಳದದ?
ಏನದು?
ತಮ್ಮ ಬರಬೇಕಾದ್ರೆ ಟೈಮ್ ಬಹಳ ಲೇಟ್ ಆಗ್ಯದ.
ಬಾಳ ಲೇಟ್ ಆಗ್ಯದ್ರಿಪ್ಪ.
ಯಾಕೆ ಲೇಟ್ ಆಗ್ಯದ ಅದು ಎಲ್ಲರಿಗೂ ಕೂನದ, ಹೌದಿಲ್ಲ?
ಕೋಣದ. ಹೌದು.
ಎಲ್ಲಾ ಕಡೆ ಟ್ರಾಫಿಕ್ ಆಗ್ಯದ ತಿಳ್ಕೊಂಡ ನಮಗ ಸ್ವಲ್ಪ ಬರ್ಲಿಕ್ಕ ಟೈಮ್ ಬಾಳ ಆಗ್ಯದ.
ಹಾ ಹಾ ಬಾಳ ಬಾಳ ಆಗ್ಯದ.
ದೈವಕ್ಕೊಂದು ವಿನಂತಿ ಏನು ಕೇಳದಪ್ಪ ಅಂದ್ರ, ಇದು ಸಿರಕನಹಳ್ಳಿ ಮಗಳಲ್ಲ, ಇವತ್ತ ಕಟ್ಟಕಬಾವಿ ಗ್ರಾಮಕ್ಕೆ ಬಂದಿನಂದ್ರ ನಾ ತಮ್ಮೂರ ಮನೆ ಮಗಳು ಬಂದ್ರ ತಿಳ್ಕೊಂಡು ನಾವು ಹಾಡುವಂತ ಹಾಡುವಾಗ ಮಾತಾಡುವಂತ ಮಾತಾಡುವಾಗ ಬರೆದಿರ್ತಕ್ಕಂಥ ಸಾಹಿತ್ಯದೊಳಗ ಏನಾದ್ರೂ ತಪ್ಪು ತಡಿಗಳಾದ್ರ,
ಏನ್ ಕೇಳೋದ್ರಿವ? ಅಲ್ಲ ತಿಳ್ಕೊಂಡು ಸಾಹಿತ್ಯದೊಳಗ ಓ ಕರತ್ತರಬ್ರು ನೀವು ಇಲ್ಲಿ ಏನಂದ್ರಿ ನೀವು?
ಯಾಕೋ ಏನಾದ್ರೂ ತಪ್ಪು ತಡಿಗಳಾದ್ರ
ತಪ್ಪ ಯಾಕೆ ಹೊಡ್ತಾವ? ನೀವೇನು ಪುಕ್ಕಟ್ಟಿ ಬಂದ್ರನ? ನಿಮ್ ಹೆಣಕ್ಕೆ ಹತ್ತು ಹದಿನೈದು ಸಾವಿರ ರೂಪಾಯಿ ಹೆಣ ಚಂದ ಮಾಡಿ ಚತ್ ಬಡಿಸಿ ಕೈಯಾಗ ಮಾಯಿ ಕೊಟ್ಟು ನಿಮ್ಮನ್ನ ಮ್ಯಾಗ ಹಾಡಕ್ ಹಚ್ಚಿ ಅವ್ರು ತೆಳ ಕೂತಾರ ಅನ್ಕೊಳ್ಳಿ. ತಪ್ಪ ಯಾಕೆ ಹೊಡ್ತಾವ? ಏನ್ ಆಟ ಹಚ್ಚಿರಿ ನೀವ?
ಸಮಾಧಾನ ಸಮಾಧಾನ ಬರೋದ ಲೇಟ್ ಮಾಡಿ
ಬರೋದ ಲೇಟ್ ಮಾಡಿ ಬಂದಿರಿ. ಕಮಿಟಿಯವ್ರು ಬಿಟ್ರೆ ನಾ ಬಿಡುವಾಗ ಮತ್ ನಿಮ್ಮನ್ನ.
ಏ ನಿಂದ್ರ ಲೇಟ ಇವನ್ದಿಂದ ಆಗ್ಯದ್ರಿ, ಇವನ್ ಎಳ್ಕೊಂಡು ಹೋರೆ ಕಡೆ ಅಲ್ಲಿ ಎಟ್ಟು ಬಾಯಿ ಮಾಡ್ಲಕತ್ತಿ, ಬರೋದ ನೀನ ಲೇಟ್ ಮಾಡಿ ಬಂದು ನಾನು ಬಯಸಕತ್ತಿದಿ.
ಹಾ ಹೌದು. ಏ ಇಲ್ರಿ
ಇರ್ಲಿ ತಮ್ಮ, ತಪ್ಪೇ ಯಾಕಾಗತ್ತಾವು?
ಇರ್ಲಿ. ಯಾಕೆ ಹೊಂಡತಾವ?
ನಡೆಯುವ ಮನುಷ್ಯ ಎಳುವುದು ಸಜಿಕ, ಎಲುವಿಲ್ಲದ ನಾಲಿಗೆ ತೊದಲುವುದು ಸಜಿಕ.
ತೊದಲು ಸಹಜಿಕ್ರಿ ಅಕರ.
ಹಾ
ನಡೆಯೋ ಮನುಷ್ಯ ಹೆಂಗ್ ಎಡೆಯೋ ಸಹಜ್ರಲ್ಲ.
ಹೌದು.
ಆಗಲೇ ಕಾಕಾಲಿ ಊಟಕ್ಕೆ ಕರ್ಕೊಂಡ್ ಹೋದಾಗ ಕಿವಿಗೆ ಮಾತು ಒಂದ್ ಹೇಳೇನ್ರಿಕ, ನೀವು ಈ ನಡೆಯೋ ಮನುಷ್ಯ ಹೆಂಗ್ ಎಡೆಯೋದು ಸಹಜಿಕ್ರಲ್ಲ, ಮಂಗಳಾರತಿ ಆದ್ಮೇಲೆ ಐದು ಸಾವಿರ ರೂಪಾಯಿ ಕಟ್ ಆಗೋದು ಸಹಜಿಕ್ ಅಂದನ್ರಿಪ್ಪ.
ಏನಂತ? ಹಾ ಬರಬರಿ ಅದ.
ಇದಕ್ಕೆ ಹೆಂಗ ಹತ್ತೀರಿ ನೀವು?
ಇರ್ಲಿ ತಮ್ಮ, ನಿಂದು ಮಾತು ಕರೆ ಅದ.
ಕರೆ ಅದ.
ಇವತ್ತ ಕಟ್ಟಕಬಾವಿ ಗ್ರಾಮ ಬ್ಯಾರೆ ಅಲ್ಲ, ಸಿರಕನಹಳ್ಳಿ ಬ್ಯಾರೆ ಅಲ್ಲ, ಹೌದಿಲ್ಲ?
ಹಾ ಹಾ ಹೌದು ಹೌದು ಹೌದು.
ಇವತ್ತ ಅವ್ರು ಐದು ಸಾವಿರ ಕಟ್ ಮಾಡ್ಲಿ, ಆ ಹತ್ತು ಸಾವಿರ ಕಟ್ ಮಾಡಿ ಕೊಡ್ಲಿ.
ಕೊಡ್ಲಿ.
ಆ ಇವತ್ತ ಕಾರ್ಯಕ್ರಮ ಮುಗಿಸಿಕೊಂಡ ನಾಳೆ ಸಂಜೆಗೆ ಎಲ್ಲಿದ?
ಕೊಂಡು ಎಲ್ಲಿ ಅದಾವ್ರಿಪ್ಪ?
ಯಾವ ಬಾಗಲಕೋಟೆ ಜಿಲ್ಲೆದಾಗ ನೀರಲ್ಕೆರೆ ಕಾರ್ಯಕ್ರಮ ಅದ.
ಅದಾವ್ರಿಪ್ಪ.
ನಾಳೆ ಕಾರ್ಯಕ್ರಮ ಮುಗಿಸ್ಕೊಂಡ ನಾಡ್ದ ನೀ ಊರಿಗೆ ಹೋಗುವಂತ ಸಂದರ್ಭದಾಗ ಆ ಎರಡು ದಿನ ಹಾಡ್ತಕ್ಕಂತ ಪಗಾರ ಕೊಡಕತ್ತ ನನ್ನ ಕೇಳಂಗಿಲ್ಲ, ಬಾಯಿ ಮುಚ್ಕೊಂಡ ನಾಯಿ ಕೊನೆಗತೆ ಗಪ್ಪ ಮನೆಗೆ ಹೋಗ್ಬೇಕ.
ಮುಗಿಸ್ಕೊಂಡು ಸಂದರ್ಭದಾಗ
ಮತ್ತ ನಿನ್ನೂ ಕಟ್ಟಾಗಿರ್ತಾವಲ್ಲೋ, ತಪ್ಪಕ್ಕ ನೋಡ್ರಿ.
ಏ ತಪ್ಪಕ್ಕವ್ರಕ್ಕ, ತಪ್ಪಕ್ಕವ್ರಿ.
ನನ್ನ ಅಂದ್ರ ಕಟ್ಟಾತಾವ, ತಪ್ಪಾಗ್ತಾವು.
ಹೌ
ಯಾಕಕ್ಕವು ನಿನ್ನ ಅಂದ್ರ ತಪ್ಪಾಗ್ತಾವು.
ಹೌದು.
ಇರ್ಲಿ ತಮ್ಮ, ಆ ಆಗಿರ್ತಕ್ಕಂಥ ತಪ್ಪಂತಕ್ಕದ ಬದಿ ಗೊತ್ತಿ ಒಪ್ಪಂತಕ್ಕಂಥದ್ದು ಹೊತ್ತು ಮುಣುಗತನ ಎತ್ತಿ ಸ್ವೀಕಾರ ಮಾಡ್ರಿ ಅಂತ ವಿನಂತಿಸಿಕೊಂಡ ಬಾಳ್ ಹೇಳಿ ಬಾಳ ಮಾತಾಡ್ಲಾರ್ದೆ ನಾಲ್ಕು ನೋಡಿ ಚಾಲನ್ನ ಹಾಡಿ ಸರಜೋಡಿ ಅನ್ನಗ ಪಾಳೆ ಕೊಡದಾದ.
ಇರ್ಲಿ. ಒತ್ತಿ ಕೊಂಡು ಹಾ ಹಾ ಹಾಡಿ ಕೊಡ್ದದ.
ಮುಂದಿನ ಸಂದಿಗೆ ಒಂದು ಹೆಂಗ ಹೋಗುತ್ತಾರಲ್ಲ ಹಂಗ ನಾವು ಹೋಗೋಣಂತಕ್ಕಂಥ ಮಾತನ್ನ ಹೇಳಿ ನಾಲ್ಕು ನುಡಿ ಚಾಲ.
ಹಾ ಹೇಳಿ. ಹೌದು.